ನಮ್ಮೆಲ್ಲರ ನಿವಾಸಿಗಳ ಅಭಿಲಾಷೆ ಈಡೇರಿಸೋಣ ಅಂತ ಇವತ್ತು ಈ ದೇವಸ್ಥಾನನ ಪುನರುತ್ಥಾನ ಮಾಡ್ತಾ ಇದ್ದೀವಿ. ಈ ದೇವಸ್ಥಾನ ಇಲ್ಲಿ ಬಂದರೆ ಏನೋ ವೈಬ್ರೇಷನ್ ಇದೆ ಅನ್ನೋ ಲೆವೆಲ್ಗೆ ಬಂದಿದೆ.
ಮುಂದಿನ ದಿನಗಳಲ್ಲಿ ಇದೊಂದು ಪುಣ್ಯಕ್ಷೇತ್ರ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಇನ್ನು ಮುಂದೆ ಅಭಿವೃದ್ಧಿಗೆ ತಮ್ಮೆಲ್ಲರ ಸಹಕಾರ ಕೊಡಬೇಕು. ಇನ್ನೊಂದು ಸ್ವಲ್ಪ ಪ್ರಚಾರ ಆಗಿ ಇನ್ನೂ ಅನೇಕ ಕಡೆಯಿಂದ ಇಲ್ಲಿ ಬರಬೇಕು.
ನಮ್ಮ ಈ ಲೇಔಟಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ 8ನೇ ಬ್ಲಾಕಲ್ಲಿ ಒಂದು 3000 ಮನೆ ಇದೆ. ನಮಗೆ ದೇವಸ್ಥಾನ ಇರಲಿಲ್ಲ. ಇಲ್ಲಿ ಹಳೇದೊಂದು ಪೂಜೆ ಸ್ಥಳ ಇತ್ತು. ಅದನ್ನೇ ಈಗ ನಾವು ಜೀರ್ಣೋದ್ಧಾರ ಮಾಡೋಣ ಅಂತ ಗಣೇಶನ ವರಸಿದ್ಧಿ ವಿನಾಯಕ ದೇವಸ್ಥಾನ ಅಂತ ಮಾಡಿ ನಮ್ಮದೇ ಒಂದು ಅಸೋಸಿಯೇಷನ್ ಇದೆ, ಅದರಿಂದ ಒಂದು ಕಮಿಟಿ ಮಾಡಿ ನಮ್ಮೆಲ್ಲರ ನಿವಾಸಿಗಳ ಅಭಿಲಾಷೆ ಈಡೇರಿಸೋಣ ಅಂತ ಇವತ್ತು ಈ ದೇವಸ್ಥಾನನ ಪುನರುತ್ಥಾನ ಮಾಡ್ತಾಯಿದ್ದೀವಿ. ಅದಕ್ಕೆ ಜನರೆಲ್ಲರ ಸಹಕಾರ ತಗೊಂಡು ಅವ್ರದ್ದೆಲ್ಲ ಹಣ ಎಲ್ಲ ಬೆಂಬಲ ತಗೊಂಡು ನಾವು ಇವತ್ತು ಈ ದೇವಸ್ಥಾನನ ನಿರ್ಮಲಾನಂದ ಸ್ವಾಮೀಜಿ ಅವರ ಒಂದು ಅಮೃತ ಇದರಿಂದ ಹಸ್ತದಿಂದ ಉದ್ಘಾಟನೆ ಮಾಡಿಸಿದ್ದೀವಿ.
ಸರ್, ಇದೇನು ಪ್ರತಿಷ್ಠಾಪನೆನ ಉದ್ಭವ ಮೂರ್ತಿನ?
ಪ್ರತಿಷ್ಠಾಪನೆ ಹಳೆ ದೇವಸ್ಥಾನ ಇಲ್ಲಿ ಒಂದು ಇದಿತ್ತು ಮೂರ್ತಿ, ಅದನ್ನು ಪೂಜೆ ಮಾಡ್ತಾಯಿದ್ರು. ಅದನ್ನೇ ನಾವೀಗ ಗಣೇಶನ ಜನನ ಅಭಿಲಾಷೆ ತಕ್ಕನಾಗೆ ಗಣೇಶಂದು ದೇವಸ್ಥಾನ ಇದು ಮಾಡಿದ್ದೀವಿ. ಕಳಶ ಇವಾಗ ಸದ್ಯದಲ್ಲಿಲ್ಲ, ಮುಂದಿನ ದಿನಗಳಲ್ಲಿ ಕಳಶ, ವಿಮಾನ ಗೋಪುರ ಎಲ್ಲ ಮಾಡೋ ಇದರಲ್ಲಿ ಇದ್ದೀವಿ.
ನಮ್ಮ ಈ ದೇವಸ್ಥಾನದ ಗಣಪತಿ ಮಹಿಮೆ ಬಗ್ಗೆ ಸ್ವಲ್ಪ ಹೇಳಿ ಸರ್ ವೀಕ್ಷಕರಿಗೆ.
ಇದು ಗಣೇಶನ ಮಹಿಮೆ ಏನು ಅಂದರೆ ಈಗ ಫಸ್ಟ್ ಸ್ಟಾರ್ಟಿಂಗಲ್ಲೇ ಗೊತ್ತಾಗ್ಬಿಟ್ಟಿದೆ. ನಾವು ಜಸ್ಟ್ ಸ್ಟಾರ್ಟ್ ಮಾಡಿದ್ದು ಕೇವಲ 3 ತಿಂಗಳ ಹಿಂದೆ. ಇದು ಒಂಥರ ಕಾಡು ಥರ, ಅಲ್ಲಿ ಹೋಗಿ ಏನೋ ಒಂದು ಹತ್ರ ಪೂಜೆ ಮಾಡ್ತಾಯಿದ್ರು. ನಾವು ತೀರ್ಮಾನ ಮಾಡಿ ಗಣೇಶನಿಗೆ ನಾವು ಹೋಗಿ ಮೂರ್ತಿನ ಆರ್ಡ್ರ್ ಮಾಡಿದ ನೆಕ್ಸ್ಟ್ ಡೇಗೆ ನಮ್ಮದು ಇದು ಒಂದು 10 ಅಡಿ ಡೌನಲ್ಲಿದ್ದ ಇದಕ್ಕೆ ಮಣ್ಣು ತುಂಬ್ಸೋಕ್ಕಾಗ್ತಾಯಿರಲ್ಲ. ಕೇವಲ ಬರೀ ಒಂದು ದಿನದ ಪ್ರಯತ್ನದಲ್ಲಿ ಮಣ್ಣನ್ನು ಈ ಲೆವೆಲಿಗೆ ತಂದ್ವಿ. ಒಂದು 50 ಲಕ್ಷ ಪ್ರಾಜೆಕ್ಟು, ನಮ್ಗೆ ಯಾರಿಗೂ ಗೊತ್ತಿಲ್ಲ, ನಮ್ಮ ಅಸೋಸಿಯೇಷನ್ ಒಬ್ರದ್ದು ಎಫರ್ಟ್ ಇಲ್ಲ, ಅವರಾಗಿ ವಾಲಂಟ್ರಿಗೆ ಎಲ್ಲ ಡೊನೇಟ್ ಮಾಡಿ ಈ ಲೆವೆಲಿಗೆ ಬಂದಿದೆ ಈ ದೇವಸ್ಥಾನ. ಈಗ ಈ ಏರಿಯಾ ಓಡಾಡೋ ಸುತ್ತಮುತ್ತಲ ಬಡಾವಣೆಯವರು ಈ ದೇವಸ್ಥಾನ ಇಲ್ಲಿ ಬಂದರೆ ಏನೋ ವೈಬ್ರೇಷನ್ ಇದೆ ಅನ್ನೋ ಲೆವೆಲ್ಗೆ ಬಂದಿದೆ.
ಸರ್, ಇದು ಆ್ಯಕ್ಚುಲಿ ನಾವು ಸಂಕಲ್ಪ ಮಾಡಿ ಅಧ್ಯಕ್ಷ ಹೇಳ್ದಂಗೆ ಒಂದು ಕೆಲವೇ ದಿನಗಳಲ್ಲಿ ದೇವಸ್ಥಾನನ ಉದ್ಘಾಟನೆ ಮಾಡಿದ್ದೀವಿ. ಇದು ಖಂಡಿತ ಮುಂದಿನ ದಿನಗಳಲ್ಲಿ ಇದೊಂದು ಪುಣ್ಯಕ್ಷೇತ್ರ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇದೇ ಇನ್ನು ಬರೋ ವಾರ್ಷಿಕೋತ್ಸವ ದಿನಗಳ ಅಷ್ಟರಲ್ಲಿ ಇದು ಒಂದು ವಿಮಾನ ಗೋಪುರ ಮಾಡಿ ಅದಕ್ಕೆ ಕುಂಭಾಭಿಷೇಕ, ಕಳಸ ಪ್ರತಿಷ್ಠಾಪನೆ ಎಲ್ಲ ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದೀವಿ. ಇದು ಮುಂದಿನ ದಿನಗಳಲ್ಲಿ ಒಳ್ಳೆಯ ಕ್ಷೇತ್ರ ಆಗುತ್ತೆ, ಅದರಲ್ಲೇನು ಅನುಮಾನ ಇಲ್ಲ.
ಇದರ ಹೇಳಿ ಸರ್ ವೀಕ್ಷಕರಿಗೆ.
ಇದು ಅಧ್ಯಕ್ಷರು ಹೇಳ್ದಂಗೆ ಆಗಲೇ ಇದು ಪೂರ್ವಿಕರು ಹಾಗೆ ಇಲ್ಲಿ ಸುತ್ತಮುತ್ತ ಹಳ್ಳಿಯವರೆಲ್ಲನೂ ಇಲ್ಲಿ ಪೂಜೆ ಮಾಡ್ತಾಯಿದ್ರಂತೆ. ಗಣೇಶಂದು ಒಂದು ಹಳೆಯ ದೇವಸ್ಥಾನ ಇತ್ತು, ಅದನ್ನು ಇವಾಗ ಜೀರ್ಣೋದ್ಧಾರ ಮಾಡಿದ್ದೀವಿ.
ಭಕ್ತಾದಿಗಳು ಬರಬೇಕು ಅಂದ್ರೆ
ಇದು sir M Visvesvaraya Nagar, Kaveri 8th block, Kaveri ರಸ್ತೆ ಅಂತ, ಇದು ಬೆಂಗಳೂರು 91.
ಸಿದ್ಧಿವಿನಾಯಕ ಜಂಟಿ ಕಾರ್ಯದರ್ಶಿ. ನಾವು ಒಂದು 5 ವರ್ಷದಿಂದ ಪ್ರಯತ್ನ ಪಟ್ಟು MLAಗೆಲ್ಲ ಕೇಳಿದ್ವಿ, ಇದು ಜೀರ್ಣೋದ್ಧಾರ ಮಾಡಬೇಕು, ಇಲ್ಲಿ ಒಂದು ಸ್ವಲ್ಪ ಮಹಿಮೆ ಇದೆ, ಎಲ್ಲ ಭಕ್ತರು ಬಂದು ಬೇಡ್ಕೊಂಡು ಹೋಗ್ತಾ ಇದ್ದಾರೆ, ಎಲ್ಲ ನಮ್ಮ ಅಸೋಸಿಯೇಷನ್ಗೂ ಬಂದು ತಿಳಿಸಿದ್ದಾರೆ ಅಂತ ನಾವು MLA ಕೇಳಿದ್ದಕ್ಕೆ MLA ಅವರು ಆಯಿತು ಮಾಡಿ, ನಾನು ಅಧಿಕಾರಿಗಳ ಹತ್ರ ಎಲ್ಲ ಮಾತಾಡಿ ನಿಮಗೆ ಸಹಕಾರ ಎಲ್ಲ ಕೊಡಿಸ್ತೀನಿ ಮಾಡಿ ಅಂತ ಒಂದು ಹೇಳಿದ ಮೇಲೆ ನಾವು ಇದನ್ನು ಜೀರ್ಣೋದ್ಧಾರ ಮಾಡಿ ಇವತ್ತು ನಿರ್ಮಲಾನಂದ ಸ್ವಾಮೀಜಿ ಅವ್ರ ಕಡೆಯಿಂದ ಓಪನ್ ಮಾಡಿಸಿದ್ದೀವಿ. ನಮ್ಮ ಕೆಲವರು ಭಕ್ತರೆಲ್ಲ ಬಂದು ಹೇಳಿದ್ದಾರೆ, ಈ ನಾವು ಇಲ್ಲೇನೋ ಬಂದು ನಿಂತ್ಕೊಂಡ್ಮೇಲೆ ನಮಗೆ ಒಳ್ಳೊಳ್ಳೆ ಕೆಲಸಗಳು ನಡೀತಾ ಇದೆ, ಅದರಿಂದ ನೀವು ಮುಂದುವರಿಸಿ ನಾವು ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದರಿಂದ ಇದನ್ನು ನಾವು ನಮ್ಮ ವಿಶ್ವೇಶ್ವರಯ್ಯ ಸರ್ ಎಂ ವಿಶ್ವೇಶ್ವರಯ್ಯ 8th block ನಿವಾಸಿಗಳ ಸಂಘದಿಂದ ನಾವು ಇದನ್ನು ಪ್ರಾರಂಭ ಮಾಡಿದ್ದೀವಿ. ಇನ್ನು ಮುಂದೆ ಅಭಿವೃದ್ಧಿಗೆ ತಮ್ಮೆಲ್ಲರ ಸಹಕಾರ ಕೊಡಬೇಕು. ಇನ್ನೊಂದು ಸ್ವಲ್ಪ ಪ್ರಚಾರ ಆಗಿ ಇನ್ನೂ ಅನೇಕ ಕಡೆಯಿಂದನೂ ಇಲ್ಲಿ ಬರಬೇಕು. ವಿಶ್ವೇಶ್ವರಯ್ಯ ನಗರ ಇದೊಂದು ಪುಣ್ಯಕ್ಷೇತ್ರ ಆಗಬೇಕು. ಹಂಗಾಗಿ ನಾವು ಇದನ್ನು ಜೀರ್ಣೋದ್ಧಾರ ಮಾಡಿಕೊಂಡು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಅದರಿಂದ ನಮ್ಮ ಬೇರೆ ಬೇರೆ ಕಡೆಯಿಂದನೂ ಬರಬೇಕು. ನಾವು ಯಾವುದನ್ನು ಬೇರೆಯವರು ಅವ್ರನ್ನ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡಲ್ಲ. ಅವರಾಗ ಅವ್ರು ಬಂದು ದೇವಸ್ಥಾನಕ್ಕೆ ಏನು ಸಹಕಾರ ಕೊಡ್ತಾರೋ ಅವ್ರನ್ನ ನಾವು ನೆನೆಸ್ಕೊಂಡು ಅವ್ರಿಗೆ ಒಂದು ಆನರ್ ಮಾಡಿ ಅದನ್ನು ಅವ್ರಿಗೆ ಇಲ್ಲಿ ಮುಂದುವರ್ಸೋಕ್ಕೆ ಮಾಡಿಕೊಡ್ತೀವಿ.